Hi everyone, welcome to ನಿಮ್ಮ basavaraju YouTube channel. ಇವತ್ತಿನ ವಿಡಿಯೋದಲ್ಲಿ ವಿ ಎ ಅಪ್ಲಿಕೇಶನ್ ಹಾಕಬೇಕಾದ್ರೆ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಅದು ಏನಂತಂದರೆ, ಇವಾಗ ನಾವು ಪೇಮೆಂಟ್ನ ಮಾಡಿರ್ತೀವಿ, ಬಟ್ ರೆಸಿಪ್ಟ್ನ ತೋರಿಸೋದಿಲ್ಲ. ಮತ್ತು ಇನ್ನೊಮ್ಮೆ ಪೇಮೆಂಟ್ ಮಾಡಿ ಅಂತ ವೆಬ್ಸೈಟಲ್ಲಿ ತೋರಿಸ್ತಾ ಇದೆ. ಮತ್ತು ಪೇಮೆಂಟ್ ಮಾಡಿದ್ದೀವಿ, ಬಟ್ ಪ್ರಿಂಟೌಟ್ ಬರ್ತಿಲ್ಲ. ಇಂಥ ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ನಾನು ಕೂಡ ಹೀಗೆ ಒಂದು ಅಪ್ಲಿಕೇಶನ್ ಹಾಕ್ಬಿಟ್ಟು ಇದೇ ಥರ ಒಂದು ಪ್ರಾಬ್ಲಮ್ ಆಗಿದೆ. ಸೊ ಇದಕ್ಕೆ ಪರಿಹಾರವಾಗಿ ಕೆ ಇ ಎ ವೆಬ್ಸೈಟಿಂದ ಒಂದು ಅಧಿಸೂಚನೆಯನ್ನು ಅಥವಾ ಒಂದು ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ಸೊ ಅದು ಏನು ಅಂತಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ. ಈಗಾಗಲೇ ಹೇಳಿರೋ ಹಾಗೆ ಕೆ ಇ ಎ ವೆಬ್ಸೈಟಿಂದ ಅಧಿಸೂಚನೆಯನ್ನು ಬಿಟ್ಟಿದ್ದಾರೆ. ಏನಂತಂದರೆ, ಪೇಮೆಂಟು ರಿಸಿಪ್ಟು ಡೌನ್ಲೋಡ್ ಆಗ್ತಿಲ್ಲ ಅಥವಾ ಪೇಮೆಂಟ್ ಇನ್ನೊಮ್ಮೆ ಕೇಳ್ತಾ ಇದೆ ಅಂತ ಅಂದರೆ ನಿಮಗೆ ಒಂದು ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ಅದು ಏನು ಅಂತ ನೋಡೋದಾದರೆ, ಇವಾಗ ಕೆ ಇ ಎ ಅಫಿಷಿಯಲ್ ವೆಬ್ಸೈಟ್ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಆ ಸೂಚನೆಯ ವಿ ಎ ಒ ಪಾವತಿ ಸಂಬಂಧಿತ ಸಮಸ್ಯೆಗಳು ಅಂತ ಒಂದು ಹೊಸದಾಗಿ ಅಧಿಸೂಚನೆಯನ್ನು ಬಿಟ್ಟಿದ್ದಾರೆ. ಇದನ್ನು ಓಪನ್ ಮಾಡೋಣ ಇವಾಗ. ಸೊ ಇಲ್ಲಿ ನೋಡ್ಬೋದು ನೀವು, ಕೆ ಇ ಎ ವೆಬ್ಸೈಟಿಂದ ಅಧಿ ಅಧಿಸೂಚನೆಯನ್ನು ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಅಧಿಸೂಚನೆಯನ್ನು ಬಿಟ್ಟಿರುವಂಥದ್ದು. ಅದು ಏನಂತಂದರೆ, ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಅಲ್ಲಿ ಅರ್ಜಿ ಸಲ್ಲಿಸಿ ಶುಲ್ಕ ಪಾವತಿಸಿದ ನಂತರ ಶುಲ್ಕ ಪಾವತಿಯು ಅಪ್ಡೇಟ್ ಆಗದಿದ್ದಲ್ಲಿ ಈ ಈ ಇಮೇಲ್ ವಿಳಾಸ V A O payment at Gmail dot ಕಾಮ್ಗೆ ಅರ್ಜಿ ಸಂಖ್ಯೆ ಮತ್ತು ಹಾಗೂ ಶುಲ್ಕ ಪಾವತಿಸಿದ ವಿವರಗಳನ್ನು ಸಲ್ಲಿಸತಕ್ಕದ್ದು. ಶುಲ್ಕ ಪಾವತಿಸಿದ ವಿವರಗಳನ್ನು ಇಮೇಲ್ ಕಳುಹಿಸಿದ ಎರಡು ದಿನಗಳ ನಂತರ ಅಪ್ಡೇಟ್ ಮಾಡಲಾಗುತ್ತದೆ. ನಂತರ ಅರ್ಜಿಯನ್ನು ಪ್ರಿಂಟ್ ಮಾಡಬಹುದಾಗಿದೆ ಅಂತ ಒಂದು ಅಧಿಸೂಚನೆಯನ್ನು ಬಿಟ್ಟಿರುವಂಥದ್ದು. ನಿಮಗೆ ಏನಾದರೂ V A V A application ಹಾಕಬೇಕಾದ್ರೆ ನಿಮ್ಮ ಪೇಮೆಂಟು ಆಗಿದೆ, ಬಟ್ ರೆಸಿಪ್ಟ್ ಡೌನ್ಲೋಡ್ ಮಾಡ್ಕೊಳಕ್ಕಾಗ್ತಿಲ್ಲ ಅಥವಾ ಪ್ರಿಂಟ್ ಡೌನ್ಲೋಡ್ ಆಗ್ತಿಲ್ಲ, ಇದೇ ಸಮಸ್ಯೆ ಹಲವಾರು ಜನಗ ಹಲವಾರು ಜನಗಳಿಗೆ ಆಗ್ತಾ ಇರೋ ಕಾರಣದಿಂದ ಈ ರೀತಿ ಒಂದು ಅಫಿಷಿಯಲಾಗಿ ಅವರು ನೋಟಿಫಿಕೇಷನ್ನ ಬಿಟ್ಟಿರುವಂಥದ್ದು. ನೀವು ಈ ವಿಳಾಸಕ್ಕೆ ನೀವು ಇಮೇಲ್ನ ಮಾಡಬೇಕಾಗುತ್ತೆ. ಅದು ಏನಂತಂದರೆ, ನಿಮ್ಮ ಅಪ್ಲಿಕೇಶನ್ ನಂಬರ್ನ ನೀವು ಕೊಟ್ಟಿರ್ತಾರಲ್ವ, ಅಪ್ಲಿಕೇಶನ್ ನಂಬರು ಮತ್ತು ನೀವು ಒಂದು ಪೇಮೆಂಟ್ ಮಾಡಿರ್ತೀರಲ್ವ, ಅದ್ರ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ರೆ ನೀವು ಅಥವಾ ಅದನ್ನು ನೀವು ಇಮೇಲ್ನ ಮಾಡಬೇಕಾಗುತ್ತೆ. ಸೊ ನೀವು ಇಮೇಲ್ ಮಾಡಿದ ಎರಡು ದಿನಗಳಲ್ಲಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿ ನೆಕ್ಸ್ಟ್ ಎರಡು ದಿನದ ನಂತರ ನೀವು ಪ್ರಿಂಟ್ನ ಮಾಡ್ಕೋಬೋದಾಗಿರುತ್ತೆ. ಸೊ ಇದು ಅಫಿಷಿಯಲಾಗಿ ಕೆ ಇ ಎ ವೆಬ್ಸೈಟಿಂದ ಬಂದಿರುವಂಥದ್ದು. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.